Hello everyone, welcome back to Shreem Tarot. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪರ್ಸನ್, ನೀವು ಯಾರ ಬಗ್ಗೆ ಯೋಚಿಸ್ತಾ ಇದ್ದೀರಾ, ಆ ಒಂದು ಪರ್ಸನ್ ನಿಮ್ಮ ಬಗ್ಗೆ ಏನು ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ, ಏನು ಥಾಟ್ಸ್ ಇದೆ, ಅವರ ಕರೆಂಟ್ ಎನರ್ಜಿಸ್ ಏನು, ಈ ಒಂದು ವಿಡಿಯೋದಲ್ಲಿ ನೋಡೋಣ. ಓಕೆ, ಇದನ್ನ ಯಾರೆಲ್ಲ ನೋಡ್ಬೋದು ಅಂದರೆ ಎಲ್ಲರೂ ಕೂಡ ನೋಡ್ಬೋದು. ಓಕೆ, ಮ್ಯಾರಿಡ್, ಅನ್ಮ್ಯಾರಿಡ್ ಎಲ್ಲರೂ ಕೂಡ ನೋಡ್ಬೋದು. ಕೊನೆಯವರೆಗೂ ವಿಡಿಯೋ ನೋಡಿ. ವಿಡಿಯೋ ರೆಸ್ನೇಟ್ ಆದರೆ ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ. ಹಾಗೆಯೇ ಇದೇ ಥರ ನಿಮಗೆ ಪರ್ಸ್ನಲ್ ರೀಡಿಂಗ್ಸ್ ಬೇಕು ಅಂದರೆ ನನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ನ ನಾನು ಸ್ಕ್ರೀನ್ ಮೇಲ್ಗಡೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ನಿಮ್ಮ ಪರ್ಸನ್ ಅವ್ರನ್ನ ನೆನೆಸ್ಕೊಳ್ತಾ ಇರಿ. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚಿಸ್ತಾರೆ, ಏನು ಫೀಲಿಂಗ್ಸ್ ಇದೆ ಅದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆಯೇ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪರ್ಸನ್ ಅವ್ರನ್ನ ನೆನೆಸ್ಕೊಳ್ತಾ ಇರಿ. ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್, ಫೀಲಿಂಗ್ಸ್ ಏನು ನಿಮ್ಮ ಬಗ್ಗೆ ಅಂತ ನೋಡೋಣ. First card, the Lovers, Nine of Pentacles, the Moon, Seven of Swords, Eight of Wands, Judgment. ಇದಿಷ್ಟು ಕಾರ್ಡ್ಸು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚಿಸ್ತಾರೆ ಮತ್ತು ಅವ್ರ ಫೀಲಿಂಗ್ಸ್ ಏನು ಅನ್ನೋದ್ರ ಬಗ್ಗೆ ಕಾರ್ಡ್ಸ್ ಬಂದಿದೆ. ಹಾಗೆಯೇ ಜಡ್ಜ್ಮೆಂಟ್ ಕಾರ್ಡ್ ಕೆಳಗಡೆ the devil card ಕೂಡ ಇದೆ. ನಿಮ್ಮ ಪರ್ಸನ್ ನಿಮ್ಮಿಂದ ಏನೋ ಮುಚ್ಚಿಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಮೇ ಬಿ ತುಂಬ ಎಕ್ಸ್ಪ್ರೆಸಿವ್ ಇಲ್ಲ ಅಂತ ಅನ್ನಿಸ್ತಾ ಇದೆ. ಈ ಪರ್ಸನ್ ಏನೋ ಯಾವುದೋ ವಿಷಯನ ನಿಮ್ಮಿಂದ ಮುಚ್ಚಿಡ್ತಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ನಿಮ್ಮಲ್ಲಿ ತುಂಬ ಜನರಿಗೆ ಅನ್ಕನ್ಫೆಸ್ಡ್ ಲವ್ ಇದೆ ಅಂತ ಅನ್ನಿಸ್ತಾ ಇದೆ. ಇಲ್ಲ ಈ ಪರ್ಸನ್ ತಮ್ಮ ಫೀಲಿಂಗ್ಸ್ನ ಮುಚ್ಚಿಡ್ತಾರೆ ಅಂತ ಅನ್ನಿಸ್ತಾ ಇದೆ. ಪ್ರೀತಿಸ್ತಾ ಇದ್ದರೂ ಕೂಡ ಅವರು ನಿಮ್ಮ ಹತ್ರ ಪ್ರೀತಿಸಿದ್ದೀನಿ ಅಂತ ಇನ್ನೂ ಹೇಳಿಲ್ಲ ಅಂತ ಅನ್ನಿಸ್ತಾ ಇದೆ ಇಲ್ಲಿ ತುಂಬ ಜನರಿಗೆ. ಹಾಗೆಯೇ ಏಟ್ ಆಫ್ ವ್ಯಾಂಡ್ಸ್ ಬಂದಿರೋದ್ರಿಂದ ಈ ಪರ್ಸನ್ ಅವ್ರ ಫೀಲಿಂಗಿಂದ ದೂರ ಸರಿತಾ ಇದ್ದಾರೆ. ಏನೇ ಕಾರಣ ಇರ್ಬೋದು, ಅದನ್ನು ನಿಮ್ಮ ಹತ್ರ ಹೇಳಬಾರ್ದು ಅಂತ ಅಂದ್ಕೊಳ್ತಾ ಇದ್ದಾರೆ, ಶೇರ್ ಮಾಡ್ಕೋಬಾರ್ದು. ನಿಮ್ಮ ಪರ್ಸನ್ಗೆ ಫಿಯರ್ ಆಫ್ ಕಮಿಟ್ಮೆಂಟ್ ಇದೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಅವ್ರಿಗೆ ನಿಮಗೆ ಕಮಿಟ್ಮೆಂಟ್ ಕೊಡೋದಕ್ಕೇನೋ ಭಯ ಇದೆ. ಕಮಿಟ್ಮೆಂಟ್ ಕೊಡೋದು ಬೇಡ, ಫ್ರೀಡಮ್ ಸಿಗಲ್ಲ, ರಿಲೇಷನ್ಶಿಪ್ಪಲ್ಲಿ ಬಂದರೆ ಒಪ್ಕೊಂಡ್ರೆ ಫ್ರೀಡಮ್ ಸಿಗೋದಿಲ್ಲ ಅಂತ ಅವ್ರಿಗೆ ಅನ್ನಿಸ್ತಾ ಇದೆ. ಇಲ್ಲ ನಿಮ್ಮ ಜೊತೆ ರಿಲೇಷನ್ಶಿಪ್ಪಲ್ಲಿದ್ದರೂ ಅದನ್ನು ಮುಂದೆ ತೊಗೊಂಡು ಹೋಗ್ತಾ ಇಲ್ಲ ಅವರು, ಯಾಕಂದರೆ ಅವ್ರ ಫ್ರೀಡಮ್ ಹೋಗಿಬಿಡುತ್ತೆ ಅಂತ. ಎಲ್ಲೋ ಒಂದು ಕಡೆ ಅವ್ರಿಗೆ ಅವರ ಫ್ರೀಡಮ್ ಹೋಗಿಬಿಡುತ್ತೆ ಅಂತ ಎಲ್ಲೋ ಒಂದು ಕಡೆ ಅವ್ರಿಗೆ ಭಯ ಇದೆ ಇದು. ಯಾಕಂದರೆ ಅವ್ರಿಗೆ ಇಂಡಿಪೆಂಡೆಂಟ್ ಆಗಿರಬೇಕು ಅಂತ ತುಂಬ ಆಸೆ ಇದೆ. ಜಜ್ಮೆಂಟ್ ಹಾಗೆಯೇ ಜಜ್ಮೆಂಟ್ ಕೆಳಗಡೆ the devil energy ನೋಡಿದರೆ ಇದು ಫಿಯರ್ ಆಫ್ ಕಮಿಟ್ಮೆಂಟ್ ಅಂತ ಹೇಳ್ತಾ ಇದೆ. ಹಾಗೆಯೇ ಪರ್ಸನ್ ದೂರ ಸರಿತಾರೆ ಫೀಲಿಂಗ್ಸಿಂತ್ರ, ಎಮೋಷನ್ಸಿಂತ್ರ ಅಂತ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆಯೇ ನಿಮಗೆ ಏನು ಹೇಳ್ಕೊಳ್ಳಲ್ಲ, ತುಂಬ ಮುಚ್ಚಿಡ್ತಾರೆ. ಆದರೂ ಈ ಪರ್ಸನ್ ನಿಮ್ಮ ಜೊತೆ ತುಂಬ ಅಟ್ಯಾಚ್ಡ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಬಟ್ ಈ ಪರ್ಸನ್ ಹೇಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ ನಿಮ್ಮ ಹತ್ರ ಏನು ಅಂತ ಅನ್ನಿಸ್ತಾ ಇದೆ. ಈ ಪರ್ಸನ್ ನಿಮ್ಮ ಬಗ್ಗೆ ತುಂಬ ಪ್ಯಾಷನೆಟ್ ಆಗಿದ್ದಾರೆ. ಈ ಪರ್ಸನ್ ಈ ಭಯದಿಂದ ಹೊರಗೆ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಹಾಗೆಯೇ ಈ ಪರ್ಸನ್ ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಇದನ್ನೆಲ್ಲ ಬಿಟ್ಟು ಯೂನಿಯನ್ ಆಗಬೇಕು, ಕಮಿಟ್ಮೆಂಟ್ ಕೊಡಬೇಕು, ನಿಮ್ಮ ಹತ್ರ ಬರಬೇಕು, ಒಂದಾಗಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಇದು ಬಿಟ್ಟು ಸ್ವಲ್ಪ ಜನರಿಗೆ ನಿಮ್ಮ ಪರ್ಸನ್ ಲೈಫಲ್ಲಿ ಸ್ವಲ್ಪ ಪ್ರಾಬ್ಲಮ್ ನಡೀತಾ ಇದೆ. ಅವರು ವರ್ಕ್ ರಿಲೇಟೆಡ್ ಆಗಿರ್ಬೋದು, ಅವರು ಎಲ್ಲಿ ಕೆಲಸ ಮಾಡ್ತಾರೆ ನೋಡಿ, ಅಲ್ಲಿ ಏನೋ ಗೋಲ್ ಇದೆ ಅವ್ರಿಗೆ ಅಂತ ಅನ್ನಿಸ್ತಾ ಇದೆ. ಏನೋ ಅವ್ರ ಪ್ಲ್ಯಾನಿಂಗಿಗೆ ಪ್ರಕಾರ ಯಾವುದು ನಡೀತಾ ಇಲ್ಲ, ಯಾವುದು ಅವ್ರ ಪ್ಲ್ಯಾನಿಂಗಿಗೆ ಸರಿಯಾಗಿ ನಡೀತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಲೈಫಲ್ಲಿ ಅವ್ರು ಏನೇನು ಮಾಡಬೇಕು ಅಂತ ಯೋಚಿಸ್ತಾ ಇದ್ದಾರೆ. ನಾನು ಈ ಎಲ್ಲ ಕೆಲಸ ಮಾಡಬೇಕು, ಇದನ್ನೆಲ್ಲ ಮಾಡಬೇಕು, ಏನೆಲ್ಲ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಅದು ಯಾವುದು ಕೂಡ ಸರಿಯಾಗಿ ಆಗ್ತಾ ಇಲ್ಲ ಅವ್ರ ಲೈಫಲ್ಲಿ. ಹಾಗಾಗಿ ಅವರು ಈ ಒಂದು ರಿಲೇಷನ್ಶಿಪ್ನ ಇನ್ನೂ ಹೋಲ್ಡ್ ಮಾಡ್ತಿದ್ದಾರೆ. ಆದರೂ ಕೂಡ ಯಾವುದು ಸರಿಯಾಗಿ ಆಗ್ತಿಲ್ಲ. ಹಾಗೆಯೇ ಈ ಪರ್ಸನ್ ಏನೇ ಆದರೂ ಕೂಡ ನಿಮ್ಮ ಹತ್ರ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ, ಬರ್ತಾರೆ. ಈ ಕನೆಕ್ಷನ್ ಗೋಲ್ ಸಲುವಾಗಿ ಹೋಲ್ಡ್ ಮಾಡೋದಿಲ್ಲ. ನಿಮ್ಮ ಪರ್ಸನ್ಗೆ ಮನವರಿಕೆ ಆಗುತ್ತೆ ಕೂಡ. ನಿಮ್ಮ ಜೊತೆ ಇದ್ದು ಕೂಡ ಅವರು ಅವ್ರ ಗೋಲ್ ಕಡೆ ಗಮನ ಕೊಟ್ಟು ಕೆಲಸ ಮಾಡಬಹುದು, ಏನಾದರೂ ಒಂದು ಲೈಫಲ್ಲಿ ಅಚೀವ್ ಮಾಡ್ಬೋದು, ಜವಾಬ್ದಾರಿನ ತೊಗೊಂಡು ಮುಂದೆ ಹೋಗ್ತಾರೆ ಲೈಫಲ್ಲಿ ಅಂತ ಅವ್ರಿಗೂ ಅನಿಸುತ್ತೆ. ಯಾವುದೋ ಒಂದು ವಿಷಯದಿಂದ ಅವ್ರಿಗೆ ಫ್ರೀಡಮ್ ಸಿಗಲ್ಲ ಅಂತ ಅನ್ನಿಸ್ತಾ ಇದೆ. ಆದರೆ ಹಾಗೇನೂ ಇಲ್ಲ. ನೀವು ರಿಲೇಷನ್ಶಿಪ್ಪಲ್ಲಿ ಇದ್ದು ಕೂಡ ಆರಾಮಾಗಿರ್ಬೋದು. ರಿಲೇಷನ್ಶಿಪ್ಪಲ್ಲಿ ಫ್ರೀಡಮ್ ಇರಲ್ಲ ಅಥವಾ ಫ್ರೀಡಮ್ ಹೋಗಿಬಿಡುತ್ತೆ ಅಂತ ಏನೂ ಇಲ್ಲ. ಅದೆಲ್ಲ ನಿಮ್ಮ ಪರ್ಸನ್ ನಂಬಿರೋದು. ಅದನ್ನೆಲ್ಲ ಅವರು ಕೊನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದನ್ನೆಲ್ಲ ಸ್ಟಾಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಈ ಪರ್ಸನ್ ನಿಮ್ಮ ಜೊತೆ ಓಪನ್ ಅಪ್ ಆಗಬೇಕು ಅಂದ್ಕೊಂಡಿದ್ದಾರೆ. ಹಾಗೆಯೇ ಜಜ್ಮೆಂಟ್ ಕಾರ್ಡ್ ಜೊತೆಗೆ 8 ಆಫ್ ವ್ಯಾಂಡ್ಸ್ ಬಂದಿರೋದ್ರಿಂದ ಅವರು ಓಪನ್ ಅಪ್ ಆಗಬೇಕು ಅಂತ ಅಂದ್ಕೊಂಡಿದ್ದಾರೆ. ಹಾಗೆಯೇ ಕಮ್ಯುನಿಕೇಷನ್ ಮಾಡಬೇಕು ಅಂತಿದ್ದಾರೆ. ನನಗನ್ನಿಸ್ತಾ ಇದೆ ಈ ಪರ್ಸನ್ ಟ್ರಾವೆಲ್ ಮಾಡ್ತಾರೆ ಅಂತ. ಇಲ್ಲಿ ಕೆಲವರಿಗೆ ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಕೂಡ ಇರ್ಬೋದು, ಹಾಗಾಗಿ ಟ್ರಾವೆಲ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಹಾಗೆಯೇ ಶಾರ್ಟ್ ಡಿಸ್ಟೆನ್ಸ್ ಆಗಿದ್ದರೂ ಕೂಡ ನಿಮ್ಮ ಹತ್ರ ಬರ್ತಾರೆ, ಮೀಟ್ ಮಾಡ್ತಾರೆ, ನಿಮ್ಮ ಜೊತೆ ಲಾಂಗ್ ಡ್ರೈವ್ ಹೋಗ್ಬೋದು. ಹಾಗೆಯೇ ನಿಮ್ಮನ್ನು ಮೀಟ್ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಬೋದು, ನಿಮಗಾಗಿ ಏನೋ ಒಂದು ಸಣ್ಣ ಪ್ಲ್ಯಾನ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ. ನಿಮಗೆ ಖುಷಿ ಕೊಡೋದಕ್ಕೆ ಡಿನ್ನರ್ಗೆ ಕರ್ಕೊಂಡು ಹೋಗ್ಬೋದು, ಮೂವಿ ಕರ್ಕೊಂಡು ಹೋಗ್ಬೋದು ಅಂತ ಅನ್ನಿಸ್ತಾ ಇದೆ. ನನಗಿಲ್ಲಿ ನೆಗೆಟಿವ್ ವೈಬ್ ಏನೂ ಸಿಗ್ತಿಲ್ಲ. I feel ಇವರು ಏನೋ ಮುಚ್ಚಿಡ್ತಾರೆ, ಹೇಳ್ಕೊಳ್ಳೋದಿಲ್ಲ ಅಂತ ಅನಿಸ್ತಾ ಇದೆ. ಅದು ಬಿಟ್ಟರೆ ಇಲ್ಲಿ ಏನೂ ನೆಗೆಟಿವ್ ಏನೂ ಇಲ್ಲ. ಈ ಪರ್ಸನ್ ನಿಮ್ಮ ಹತ್ರ ಬರ್ತಾರೆ ಅಂತ ಅನ್ನಿಸ್ತಾ ಇದೆ.
ಅವರಿಂದ ಏನೋ ಒಂದು ಆ್ಯಕ್ಷನ್ ಬರ್ತಾ ಇದೆ. ಏಟ್ ಆಫ್ ಹ್ಯಾಂಡ್ಸ್ ಬಂದಿರೋದ್ರಿಂದ ಎಲ್ರಿಗೂ ಆ್ಯಕ್ಷನ್ ಬೇರೆ ಬೇರೆ ಥರ ಇರುತ್ತೆ. ಮೇ ಬಿ ಅವರು ಪ್ರಪೋಸ್ ಮಾಡ್ಬೋದು ಅಥವಾ ಮದುವೆ ವಿಷಯ ಮಾತಾಡ್ಬೋದು, ಏನೋ ಒಂದು ಆ್ಯಕ್ಷನ್ ಇರುತ್ತೆ. ಅಥವಾ ನಿಮ್ಮನ್ನು ಖುಷಿಪಡಿಸೋದಕ್ಕೋಸ್ಕರ ಏನೋ ಒಂದು ಕೆಲಸನ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ, ಒಂದು ಆ್ಯಕ್ಷನ್ನ ತೊಗೋಬೋದು ಅಂತ ಅನ್ನಿಸ್ತಾ ಇದೆ. ಇದಿಷ್ಟು ನಿಮ್ಮ ಪರ್ಸನ್ ಅವರ ಕರೆಂಟ್ ಎನರ್ಜೀಸ್, ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾರೆ, ನಿಮ್ಮ ಬಗ್ಗೆ ಯಾವ ಥಾಟ್ಸ್ ಇದೆ ಅಂತ. ಈ ವಿಡಿಯೋ ನಿಮಗೆ ರೆಸ್ನೇಟ್ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದೇ ಥರ ವೀಡಿಯೋಸ್ ಬೇಕು, ರೀಡಿಂಗ್ಸ್ ಬೇಕು ಅಂದರೆ ವಿಡಿಯೋನ ಲೈಕ್ ಮಾಡಿ. ಪರ್ಸ್ನಲ್ ರೀಡಿಂಗ್ ಬೇಕು ಅಂದರೆ ನನ್ನ ನಂಬರ್ನ ನಾನು ಸ್ಕ್ರೀನ್ ಮೇಲ್ಗಡೆ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ WhatsApp ಮಾಡಿ ನಿಮ್ಮ ಒಂದು ರೀಡಿಂಗ್ನ ಬುಕ್ ಮಾಡ್ಕೋಬೋದು. ಮತ್ತು ನೆಕ್ಸ್ಟ್ ರೀಡಿಂಗಲ್ಲಿ ಸಿಗ್ತೀನಿ. Thank you.